ವಿಮಾನ ಹೆಂಗೆ ಟೇಕ್ ಆಫ್ ಮಾಡ್ತಲ್ಲ ಹಂಗೆ ಸ್ಪೀಡಾಗಿ ಬಂದು ಅದೇನು ಜೇನುಗೂಡು ಇರ್ತೈತಲ್ಲ ಅದ್ರ ಸಣ್ಣ ಚುಂಚದಿಂದ ತಿವಿದು ಹೋಗಿ ಗಿಡದ ಹಸಿರು ಎಲೆ ಒಳಗೆ ಅಡಿಕೊಂಡು ಕುಂತ್ಬಿಡ್ತದೆ. ಜೇನು ಹುಳಕ್ಕೆ ಏನಾಗ್ತದೆ, ಡಿಸ್ಟರ್ಬ್ ಆಗ್ತಾ, ಯಾರೋ ಬಂದಾರ ನಡ್ರಿ ಒಂದು ಕೆಲಸ ಮಾಡೋಣ, ಯಾರಾದ್ರೂ ನೋಡಿ ಕಡ್ದು ಬರೋಂತ ಬರ್ರನ ಮೇಲೆ ಹೇಳ್ತಾವೆ ಜೇನು ಹುಳ. ಅದರಲ್ಲಿರುವಂಥ ಮಣ್ಣಿನ ಪಾಟ್ ತೆಗೆದು ಆ ಜೊಲ್ಲಿನ ಪಾಟನ್ನು ನೀರಲ್ಲಿ ಕುದಿಸಿ ಅದನ್ನು ಅವರು ಸೂಪ್ ಅಂತೇಳಿ ಕೊಡ್ತಾರೆ, ಸ್ವಿಫ್ಲೆಟ್ ಸೂಪ್ ಅಂತೇಳಿ.
ಓಹೋ ಹ್ಞೂ
ಜಗತ್ತಿನ ಕಾಸ್ಟ್ಲಿಯೆಸ್ಟ್ ಸೂಪ್ ಯಾವುದು ಅಂದ್ರೆ ಸ್ವಿಫ್ಲೆಟ್ ಸೂಪ್. ಆ ಪಕ್ಷಿ ತನ್ನ ಹದಿನಾರು ವರ್ಷ ಲೈಫ್ ಟೈಮ್ನಾಗ ಹತ್ತು ಲಕ್ಷ ಕಿಲೋಮೀಟರ್ ಟ್ರಾವೆಲ್ ಮಾಡ್ತದೆ. ಎಲ್ಲಿ? ಜಗತ್ತಿನ ಏಳು ಖಂಡಗಳಲ್ಲಿ ಆರು ಖಂಡಗಳನ್ನು ಅದು ಟಚ್ ಮಾಡಿ ಬರ್ತದೆ. ಇಪ್ಪತ್ತೆಂಟರಿಂದ ಮೂವತ್ತೆರಡು ದಿವಸ ವಿದೌಟ್ ಎನಿ ಸಿಂಗಲ್ ಸ್ಟಾಪ್ ಹಾರ್ಕೊಂಡು ಬರ್ತಾವಂತ ರಿಸರ್ಚ್ ಹೇಳ್ತದೆ.
ಓ ಓಕೆ.
ಹಿಮಾಲಯದ ತಲೆ ಮೇಲೆ ಹಾರು ಬರುವಂಥ ಏಕೈಕ ಪಕ್ಷಿ ಕುಲ ಬಾಲ್ ಬಾರ್ ಹೆಡೆಡ್ ಗೀಸ್.
ಸೊ ಪಕ್ಷಿಗಳು ನಾವು ಯಾವಾಗಲೂ ನೋಡಿದಾಗಲೂ ಕೂಡ ಇದೇ ಆಕಾರದಲ್ಲಿ ಹಿಂಗೇ ಬರ್ತಿರ್ತಾವು, ವಿ ಆಕೃತಿ ಒಳಗಡೆ ಬರ್ತಿರ್ತಾವ migrate.
ವಿ ಆಕೃತಿಯೊಳಗೆ ಬರುತ್ತೆ ಬರ್ತಿರ್ತಾವೆ. ಯಾವ migratory birds, not local.
ಹಾಂ,
Long long journey ಒಳಗೆ ಹೋಗ್ಬೇಕಾರೆ ತಿಂಗಳಾನ್ಗಟ್ಲೆ ಹಾರ್ಬೇಕಲ್ಲ ಸರ್.
ಪಕ್ಷಿಗಳ ಆಹಾರದ ಬಗ್ಗೆ ಮಾತಾಡ್ತಾ ಇದ್ವಿ. ಪಕ್ಷಿಗಳ ಆಹಾರದಲ್ಲಿ ಮಕರಂದ ಆಯಿತು, ಆಮೇಲೆ ಕಾಳು ಕಡಿ ತಿನ್ನುವಂಥ ಪಕ್ಷಿಗಳ ಬಗ್ಗೆ ನಾವು ನೋಡಿದ್ವಿ. ಈಗಲೂ ಕೂಡ ನಾವು ಮನೆಗೆ ಕಾಳು ಕಡಿ ಹಾಕಿದ್ರೆ ಬಂದು ಚಲಾಪಿಲಿ ಮಾಡಿರ್ತಾವು. ಓಕೆ, ಆಮೇಲೆ ಇದು ತೆನಿ ತಿನ್ನುವಂಥ ಪಕ್ಷಿಗಳು ಇನ್ನೂ ಬೆಳಿತಿರ್ತಾವೆ, ಅವಾಗ ಬಂದು ತಿನ್ನುವಂಥದ್ದು, ಅದು ಸಾಕಷ್ಟು ತೊಂದರೆನೂ ಕೊಡ್ತಾವೆ ಕೆಲವೊಂದು ಪಕ್ಷಿಗಳು, ಅದ್ರ ಬಗ್ಗೆನೂ ನಾವು ಗೊತ್ತಿದೆ. ಬಟ್ ಬೇರೆ ಆಹಾರ ಅಂದರೆ ಹುಳಿ ಹುಪ್ಪಟಿ.
ಸರ್, ಜಗತ್ತಿನಲ್ಲಿರುವಂಥ ಜೀವಿಗಳಲ್ಲಿ ಎಪ್ಪತ್ತು ಪ್ರತಿಶತ ಜೀವಿಗಳು ಹುಳ ಹುಪ್ಪಡಿಗಳು.
ಓಕೆ,
ಎಪ್ಪತ್ತು ಸೆವೆಂಟಿ ಪರ್ಸೆಂಟ್ ನಮ್ಮ ಹುಳ ಹುಪ್ಪಡಿಗಳಿಂದ ನಮ್ಮ ಪ್ರಕೃತಿ ಕೊಡೈತೆ ಸರ್. ಅವು ಎಷ್ಟು ಅದ್ಭುತ ಕೊಡುಗೆ ಅಂದ್ರೆ ಆ ಎಪ್ಪತ್ತು ಪ್ರತಿಶತ ಇದ್ದರಷ್ಟು ಅವು ಕರೆಕ್ಟು. ಎಪ್ಪತ್ತರಕ್ಕಿಂತ ಕೆಳಗೂ ಆಗಬಾರ್ದು, ಎಪ್ಪತ್ತರಕ್ಕಿಂತ ಮೇಲೂ ಆಗಬಾರ್ದು. ಎಪ್ಪತ್ತು ಹೋಗಿ ಎಪ್ಪತ್ತೊಂದು ಆಗಿಬಿಡ್ತು ಅಂದ್ರೆ ನಿಮ್ಗೆ ಗೊತ್ತದ, ಮೊನ್ನೆಲ್ಲೇ ನಾರ್ತ್ ಇಂಡಿಯಾದಲ್ಲಿ ಭಾಳಷ್ಟು ಮಿಡತೆಗಳು ಬಂದವು, ಅವು ಇವೆಲ್ಲ ನಿಮ್ಗೆ ಅನುಭವಿಸಿರಿ.
ಹೌದು.
ಸೊ ಪ್ರತಿನಿತ್ಯ ಈ ಹುಳ ಒಪ್ಪಡಿಗಳನ್ನು ಕಂಟ್ರೋಲ್ ಮಾಡುವಂಥವು ಯಾವುವು ಅಂತ ಬಂದಾಗ ನಮ್ಮ ಪಕ್ಷಿ ಸಂಕುಲ.
ಹ್ಞೂ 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 ಹ್ಞೂ
ಸೊ ಭಾಳ ಸಿಂಪಲ್. ಒಂದು ಪಕ್ಷಿ ಅದ, ಅದನ್ನು ನೀವು ನಿತ್ಯ ನೋಡಿರ್ತೀರಿ. ಆ ಪಕ್ಷಿನ ನೀವು ತೋರಿಸಿದೆ, ಫೋಟೋ ತೋರಿಸಿದ್ರೆ ಸಟ್ನ ನಿಮ್ಗೆ ನೆನಪು ಬರೋದಿಲ್ಲ. ನೀವೇನು ಮಾಡಕ್ಕೆ ಹೋಗ್ಬೇಡ್ರಿ. ಆ ಪಕ್ಷಿಯನ್ನು ನೀವು ಬೆಳಗಾದ ತಕ್ಷಣ ನಿಮ್ಮ ಮನೆ ಯಾವ್ದಾರ ಮುಂಚೆ ಬಾಕಲ ಬಾಕಲ ಲೈಟಿಂಗ್ ಕಂಬ ಲೈಟಿಂಗ್ ಕಂಬದಾಗ ನಾಲ್ಕು ತಂತಿ ನೋಡ್ಬಿಟ್ರೆ ಆ ಪಕ್ಷಿ ಕುಂತಿರ್ತದ. ಅದ್ರ ಹೆಸರು ಗ್ರೀನ್ ಬೀಟರ್, ಕನ್ನಡದಾಗ ಹಸಿರು ನೊಣ ಹಿಡುಕ ಇಲ್ಲ ಜೇನು ಹಿಡುಕ ಅಂತ.
ಓಹೋ
ಆ ಪಕ್ಷಿ ಪ್ರತಿನಿತ್ಯ ಏನು ಕೆಲಸ ಅಂದ್ರೆ ದಿನನಿತ್ಯ ಅವಕ್ಕೇನಪ್ಪ ಅಂದ್ರೆ ಮುನ್ನೂರಿಂದ ನಾಲ್ಕುನೂರು ನೊಣ ತಿನ್ನಲೇಬೇಕು.
ಹ್ಞೂ
ನೀವು ಹೇಳ್ರಿ, ನಿಮ್ಮ ಮನೆ ಮುಂದೆ ಕುತ್ಕೊಂಡು ಅಷ್ಟು ಕೆಲಸ ಮಾಡ್ತದೆ, ಆ ಪಕ್ಷಿ ಇರಬೇಕೋ ಇರಬಾರ್ದು?
ಇರ್ಬೇಕು, ಹಂಡ್ರೆಡ್ ಪರ್ಸೆಂಟ್ ಇರ್ಬೇಕು.
ಹೌದು ತಾನೆ?
ಹೌದು. ಆಮೇಲೆ ಅಂದರೆ ಅದು ಕಂಪ್ಲೀಟ್ಲಿ ಪ್ಯೂರ್ ನಾನ್ ವೆಜಿಟೇರಿಯನ್ ಹಕ್ಕಿ ಅದು.
ಹೌದು. ಹುಳ ಉಪ್ಪಡಿ ಎಷ್ಟು ಚಂದ ಅದು ಹುಳ ಹಿಡಿತದ. ನಿಮ್ಮ ನೀವು ಇವತ್ತು ನಾನು ನಿಮ್ಗೆ ಹೇಳಿದ್ನಲ್ಲ, ಅದು ಕಲ್ಪನೆ ಒಳಗಿರ್ತದೆ, ನೀವು ನೋಡಿರ್ತೀರಿ, ಬಟ್ ಇದು ಅಂತೇಳಿ ಗೊತ್ತಿರೋದಿಲ್ಲ, ಅದ್ರ ಬಗ್ಗೆ ಅಬ್ಸರ್ವೇಷನ್ ಕಡಿಮೆ ಇರ್ತದೆ. ನಿಮ್ಮ ಮೂಲಕ ಗೊತ್ತಾಗಲಿ, ಮಾಧ್ಯಮದ ಮೂಲಕ. ಗ್ರೀನ್ ಬೀಟರ್ ಅಂತೇಳಿ ಸೇಮ್ ಅದ ಪಕ್ಷಿ, ಬಣ್ಣ ನೀಲಿ, ಬ್ಲೂ ಬೀಟರ್. ನಿಮ್ಮ ಪ್ರಶ್ನೆ ಬರ್ತದೆ, ಸರ್ ಅದು ಲೈಟಿಂಗ್ ಕಂಬದ ತಂತಿ ಮೇಲೆ ಕುಂತಿರ್ತದ? ಇಲ್ಲ, ಅದನ್ನ ನೋಡ್ಬೇಕಂದ್ರೆ ನೀವು ನಮ್ಮ ವೆಸ್ಟರ್ನ್ ಘಾಟ್ ಫಾರೆಸ್ಟಿಗೆ ಹೋಗ್ಬೇಕು, ನಮ್ಮ ದಾಂಡೇಲಿ ಅಂತ ಫಾರೆಸ್ಟಿಗೆ ಹೋಗ್ಬೇಕು.
ಓಕೆ
ನಿಮ್ಮ ಪ್ರಶ್ನೆ ಬರ್ತದೆ, ಸರ್ ದಾಂಡೇಲಿಯಾಗ ನೊಣ ಎಲ್ಲಿರ್ತಾವು ಫಾರೆಸ್ಟ್ನ್ಯಾಗ? ಅಲ್ಲಿ ಇನ್ನೊಂದು ಇರ್ತದೆ, ಜೇನು ನೊಣ ಇರ್ತಾವೆ. ನಮ್ಮ ಪಕ್ಷಿ ಐತಿ ಇಟ್ಟ ಮೂರು ಬಟ್. ನಿಮ್ಮ ಪ್ರಶ್ನೆ ಬರ್ತದೆ, ಸರ್ ದಾಂಡೇಲಿ ಫಾರೆಸ್ಟ್ನಾಗ ಹೆಜ್ಜೆನು ಇರ್ತಾವೆ, ಒಂದು ನಾಲ್ಕು ಹೆಜ್ಜೆನ ಬಂದು ನಿಮ್ಮ ಪಕ್ಷಿ ಕಡಿದ್ಬಿಟ್ರೆ ನಿಮ್ಮ ಪಕ್ಷಿನೇ ಸತ್ತು ಹೋಗ್ತದೆ, ಅದು ಹೆಂಗೆ ಜೇನು ಹುಳ ತಿಂತದ ಅಂತ ನಿಮ್ಮ ಪ್ರಶ್ನೆ. ನಮ್ಮ ಪಕ್ಷಿ ಎಷ್ಟು ಶಾಣೆ ಅದ ನೋಡ್ರಿ. ಅಕಸ್ಮಾತ್ ಫಾರೆಸ್ಟ್ನಾಗ ಒಂದು ಜೇನು ಗೂಡು ನೋಡ್ತಂತ ತಿಳ್ಕೊರಿ, ಜೇನು ಹುಳ ಗೂಡು ನೋಡ್ತಾನೆ, ಅದೇನು ಮಾಡ್ತದೆ ಗೊತ್ತಾ?
ಓಕೆ ಹ್ಞೂ
ಒಂದು ಐದುನೂರು ಮೀಟರ್ ಬ್ಯಾಕ್ ಹೋಗ್ತೈತೆ. ಬ್ಯಾಕ್ ಹೋಗಿ ವಿಮಾನ ಹೆಂಗೆ ಟೇಕ್ ಆಫ್ ಮಾಡ್ತಲ್ಲ ಹಂಗೆ ಸ್ಪೀಡಾಗಿ ಬಂದು ಅದೇನು ಜೇನು ಗೂಡು ಇರ್ತೈತಲ್ಲ ಅದ್ರ ಕ ಸಣ್ಣ ಚುಂಚದಿಂದ ತಿವಿದು ಹೋಗಿ ಗಿಡದ ಹಸಿರು ಎಲೆ ಒಳಗೆ ಅಡಿಕೊಂಡು ಕುಂತ್ಬಿಡ್ತದೆ.
ಓಹೋ ಓಕೆ.
I think ನೀವು ಇಮ್ಯಾಜಿನ್ ಮಾಡಿದ್ರಿ ಅಂತ ಅನ್ಸುತ್ತೆ.
ಹ್ಞೂ ಹ್ಞೂ ಅಫ್ಕೋರ್ಸ್. ಹ್ಞೂ
ಜೇನು ಹುಳಕ್ಕೆ ಏನಾಗ್ತದೆ, ಡಿಸ್ಟರ್ಬ್ ಆಗ್ತಾ, ಯಾರೋ ಬಂದಾರ ನಡ್ರಿ ಒಂದು ಕೆಲಸ ಮಾಡೋಣ, ಯಾರಾದ್ರೂ ನೋಡಿ ಕರೆದು ಬರೋಂತ ಬರ್ರನ ಮೇಲೆ ಹೇಳ್ತಾವೆ ಜೇನು ಹುಳ. ನೋಡ್ತಾರ, ಯಾರೂ ಇರೋದಿಲ್ಲ, ಏನೋ ಪಕ್ಷಿ ಕೆಲಸ ಇರ್ತೈತೆ ಅದು. ಹಂಗಾರೆ ಇವ್ ಯಾರು ಕಾಣುವಲ್ರು, ಮತ್ತೆ ಹೋಗ್ತಾರ ಬಾ, ಸಿಕ್ಲ ಸಿಗ್ತಾರ, ಮತ್ತೆ ನಾವು ಕೆಲಸ ಮಾಡೋಣ ಬರ್ರಿ, ಮೊದ್ಲು ನಮ್ಮ ಮನೆಗೆ ಹೋಗೋಣ, ಮತ್ತೆ ನಾವು ಕೆಲಸ ಮಾಡೋಣ, ಸಿಕ್ಕರೆ ನೋಡೋಣ ಅದು ಬರ್ರಿ, ಮತ್ತೆ ಸಿಗಲಿಲ್ಲ ಅಂಥೇಳಿ ಮತ್ತೆ ತಮ್ಮ ಗುಡಿಗೆ ಬಂದು ರೀಸೆಟ್ಲ್ ಆಗಕ್ಕೆ ಶುರು ಹಾಕಿರ್ತಾವೆ. ಈ ಜೇನು ಹುಳದಾಗ ಒಂದಿಷ್ಟು ಉಡಾಳ್ ಟಪ್ಪು ಜೇನು ಇರ್ತಾವಲ್ರಿ, ಗ್ಯಾಂಗ್ ಬಿಟ್ಟು ಯಾವ್ಲೇ ಅಂತೇಳಿ ಭಾರಿ ಹೀರೋಗತ್ತೆ ಹೊರಗೆ ನೋಡೋಕೆ ಹೋಗಿರ್ತಾವಲ್ಲ, ಅದನ್ನೇ ನಮ್ಮ ಪಕ್ಷಿ ನೋಡ್ಕೊಂತ ಕುಂತಿರ್ತಾನೆ.
ಓಹೋ ಹ್ಞೂ
ಯಾವ್ದಾರ ಒಂದು ಜೇನು ಹುಳ ಗ್ಯಾಂಗ್ ಬಿಟ್ಟು ಹೊರಗೆ ಬಂದಕ್ಕಂದ್ರೆ ಹೋಗಿ ಅದನ್ನು ಸಕ್ ಅಂತ ಕ್ಯಾಚ್ ಮಾಡ್ತದೆ.
ಓಹೋ ಓಕೆ.
ಕ್ಯಾಚ್ ಮಾಡಿ ಏನು ಮಾಡ್ಬೋದು?
ಹ್ಞೂ ತಿನ್ನುತ್ತೆ.
ಇಲ್ಲ ಸರ್, ಅದು ನಂಬಿಕೆ ಶಾಣೆ ಅದ.
ಹ್ಞೂ ಓಕೆ.
ಅದು ಆ ಜೇನುಗೂಡಿನ ಸಮೀಪ ಎಲ್ಲಿ ಜಾಲಿ ಕಂಟಿ ಮುಳ್ಳದ, ಕ್ಯಾಕ್ಟಸ್ ಗಿಡದ ಮುಳ್ಳದ, ಮುಳ್ಳಿನ ಕಂಟಿ ನೋಡಿಟ್ಟಿರ್ತದ. ಈ ಜೇನು ಹುಳ ಸಿಕ್ತಂದ್ರೆ ಆ ಮುಳ್ಳಾಗ ಹೋಗಿ ಅದನ್ನು ಚುಚ್ಚು ಬರ್ತದ, ಮತ್ತೆ ಬರ್ತದ, ಮತ್ತೆ ಹಿಡಿತದ, ಮತ್ತೆ ಚುಚ್ಚದ, ಮತ್ತೆ ಬರ್ತದ, ಮತ್ತೆ ಹಿಡಿತದ, ಮತ್ತೆ ಚುಚ್ಚು ಬರ್ತದ.
ಓಹೋ, ಅಂದರೆ ಬೇರೆ ಬೇರೆ ಹುಳಗಳನ್ನ
ಅಲ್ಲ, ಅದೇ ಜೇನು ಹುಳದಲ್ಲಿ ಎಷ್ಟೆಷ್ಟು ಇದು ಅದಾವಲ್ಲ, ಉಡಾಳ ಜೇನು ಇದಾವಲ್ಲ, ಎಷ್ಟು ಸಾಧ್ಯತೆ ಎಷ್ಟು ಸಿಗ್ತಾವೋ ಅದನ್ನು ತೊಗೊಬಂದು ಅದು ಚುಚ್ಚುತ್ತಾವ.
ಉಡಾಳು ಜೇನು ಇರ್ತಾವ.
ಈಗ ನಿಮ್ಮ ಪ್ರಶ್ನೆ ಬರ್ತದ, ಸರ್ ಹಂಗ್ಯಾಕೆ ಮಾಡ್ತದಂದ್ರೆ?
ಓಕೆ,
ಯಾ ಹಂಗ್ಯಾಕೆ ಮಾಡ್ತದಂದ್ರೆ ಆ ಪಕ್ಷಿ ಆ ಜೇನು ಹುಳ ಅಂತ ತಿನ್ಬೇಕಂದ್ರೆ ಮುಳ್ಳು ಇರ್ತೈತೆ. ಇನ್ನು ಮುಳ್ಳನ್ನು ಕಲ್ಲಿಗೆ ತಿಕ್ಕು, ಲೈಟಿನ ಕಂಪದ ತಂತಿಗೆ ತಿಕ್ಕು, ಯಾವ್ದೋ ರಫ್ ಸ್ಪೇಸಿಗೆ ತಿಕ್ಕಿ ಅದನ್ನು ತಿನ್ಬೇಕು. ಅದನ್ನು ಮಾಡ್ಕೊಂಡು ಕುಂತ್ರೆ ಐದಾರು ನಿಮಿಷ ಹೋಗ್ತೈತಿ. ಇನ್ನು ಐದಾರು ನಿಮಿಷ ಹೋತಂದ್ರೆ ಮತ್ತೆ ಇವೇನಪ್ಪ ಅಂತಂದ್ರೆ ಒಂದೇ ಒಂದು ಹುಳ ತಿನ್ಕೊಂತ ಕುಂದ್ರೆ ಐದಾರು ನಿಮಿಷ ಹೋತಂದ್ರೆ ಅವೇನು ಉಡಾಳ್ ಟಪ್ಪು ಜೇನು ಬಂದಿರ್ತಾವಲ್ಲ ಅವೆಲ್ಲ ಮತ್ತೆ ಮೂರು ಗೂಡು ಸೇರ್ತಾವೆ.
ವಾಪಸ್ ಕರೆಕ್ಟ್.
ಇನ್ನು ನಾವು ಗೂಡು ಸೇರಿದ್ರೆ ಮತ್ತೆ ಐದುನೂರು ಮೀಟ್ರ್ ಹೋಗ್ಬೇಕು, ಮತ್ತೆ ಅಲ್ಲಿ ವಿಮಾನ ಸ್ಪೀಡ್ನಾಗ ಬರ್ಬೇಕು, ಮತ್ತೆ ತಿವಿಬೇಕು, ಮತ್ತೆ ಅಡಿಕೊಂಡು ಕುಂದಿರ್ಬೇಕು. ಬೇಡಲ್ಲ, ಅದಕ್ಕೆ ಮುಳ್ಳು ಮುಳ್ಳಾಗೋ ಚುಚ್ಚು ಬಿದ್ದರೆ ಎದ್ಯಾಗ ಚಾಕು ಆಗಿದಂಗೆ, ನೀವು ಸೂಜಿ ಒಳಗೆ ಮುತ್ತು ಪೋನಿಸ್ದಂಗೆ ಆ ಜೇನು ಹುಳ ಅಲ್ಲೇ ಸತ್ತು ಬಿಡ್ತದ. ಕ್ಯಾಚಿಂಗ್ ಪಾಯಿಂಟ್, ಜೇನನ್ನು ಅದನ್ನು ಒಂದು ಕ್ಯಾಚ್ ಮಾಡುವಂಥ ಒಂದು ವಸ್ತುವಾಗಿ ಮುಳ್ಳನ್ನು ಯೂಸ್ ಮಾಡ್ಕೋತದ.
ಹ್ಞೂ ಹ್ಞೂ ಎಂಥ ಎಂಥ ಚಾಲು ರೀ ಇದು ಪಕ್ಷಿ.
ಹಾಂ, ಒಂದೇ ವೇಟಿನಲ್ಲಿ ಹದಿನೈದು ಹದಿನಾರು ಜೇನು ಹುಳ ಹಿಂಗೆ ಚುಚ್ಚಿರ್ತದೆ. ಒಂದು ಸರಿ ಅದು ಒಮ್ಮೆ ಹೋಗಿ ಅದನ್ನು ಗೂಡು ಎಬ್ಬಿಸಿ ಬಂದ್ರೆ ಅರ್ಥ ಆಯ್ತು ಸರ್ ನಿಮ್ಗೆ.
ಓಕೆ ಹಾಂ.
ಸೊ ಇದನ್ನು ಕೇಜ್ ಟೈಪ್ ಯೂಸ್ ಮಾಡ್ಕೋತದ ಮುಳ್ಳನ್ನು ಅದು. ಸೊ ಪ್ರಕೃತಿಯಲ್ಲಿ ಇರುವಂಥ ಮುಳ್ಳನ್ನು ಸಹಿತಕ್ಕೆ ಹೇಗೆ ಅದ್ಭುತವಾಗಿ ಯುಟಿಲೈಸ್ ಮಾಡ್ಕೋಬೇಕು ಅನ್ನೋ ವಿದ್ಯೆ ನಮ್ಮ ಪಕ್ಷಿ ಸಂಕುಲಕ್ಕೆ ಐತೆ.
ಸೊ ಆಮೇಲೆ ಅದು ಬಂದು ಒಂದೊಂದೇ ತಿನ್ನುತ್ತ ಅದು.
ಒಂದೊಂದಿಂದ ಚುಚ್ಚು ಬಂದ್ಬಿಡು ಸರ್ ಈಗ, ಅರ್ಥ ಆತಲ್ಲ ನಿಮ್ಗೆ.
ಹ್ಞೂ ಹ್ಞೂ
ಜೇನು ಹುಳ ಸಿಕ್ತಾ ಸಟ್ನವಾಗಿ ಮುಳ್ಳ ಚುಚ್ಚು ಬರೋದು, ಮತ್ತೆ ಸಿಕ್ತಾ ಮತ್ತೆ ಚುಚ್ಚು ಬರೋದು. ಆತ ಇವೆಲ್ಲ ಹೋಗಿ ಸೆಟ್ಲ್ ಆದ್ವಾ. ಈಗ ಒಂದು ನಿಮಿಷ ಒಂದು ನಿಮಿಷ ಏನು ಒಂದೊಂದು ಒಂದೊಂದು ಜೈ ಅವಂತೂ ಸತ್ತ ಬಿಟ್ಟಿರ್ತಾವೆ.
ಸತ್ತದೆ.
ಒಂದೊಂದು ಒಂದೊಂದು ಮುಳ್ಳು ತೆಗೆದು ತಿನ್ನೋದು, ಹೊಟ್ಟೆ ಇನ್ನೂ ತುಂಬೋದೇ ಇಲ್ಲ. ಮತ್ತೆ ಹೋಗೋದು, ಮತ್ತೇನಪ್ಪ ಅಂತಂದ್ರೆ ಮತ್ತೆ ಐದುನೂರು metre. This is a cycle.
Okay ಹ್ಞೂ
So ಹಿಂಗೆ ಇದು ಅಂದ್ರೆ ಪ್ರಕೃತಿ ಒಳಗಿರುವಂಥ ಮುಳ್ಳನ್ನು ಎಷ್ಟು ಚಂದ ಅದು ಅದ್ಭುತ ಸದ್ಭುತ ಬಳಸ್ಕೊಂಡು ತನ್ನ ಆಹಾರಕ್ಕೆ ಅದು ಏನಪ್ಪ ಅಂತಂದ್ರೆ ವಿದ್ಯೆಯನ್ನು ಕಲ್ತದ ಅನ್ನೋದಕ್ಕೆ Blue beater.
ಇದು blue bee eater. Okay okay.
So ಹುಳದ ಬಗ್ಗೆ ವಿಷಯ ಬಂದಾಗ ಇಷ್ಟೆಲ್ಲ ಇದು. ಸೊ ಹುಳದ ಬಗ್ಗೆ ಹೇಳ್ಬೇಕಂದ್ರೆ ಭಾಳ ನೀವು ಎಲ್ಲರೂ ನೋಡಿರ್ತೀರಿ. ಅದು ಯಾವ ಪಕ್ಷಿ ಅಂತಂದ್ರೆ ಬನಾಡಿ ಪಕ್ಷಿಗಳು ಅಂತೀವಿ ನಾವು ಅದಕ್ಕೆ. ಮೂರು ಥರದ ಪಕ್ಷಿ ಬರ್ತಾವೆ ಅದರಲ್ಲಿ. ಒಂದು ಸ್ವಿಫ್ಟ್ ಬರ್ಡ್, ಇನ್ನೊಂದು ಸ್ವ್ಯಾಲೋ ಅಂತ ಬರ್ತದೆ, ಇನ್ನೊಂದು ಮಾರ್ಟಿನ್ ಅಂತ ಬರ್ತದೆ. ನಿಮ್ಮ ಸ್ವಿಫ್ಟ್ ಕಾರ್ ಅದಕ್ಕೆ ಹೆಸರು ಎದಕ್ಕೆ ಬಿತ್ತಂದ್ರೆ ಈ ನಮ್ಮ ಸ್ವಿಫ್ಟ್ ಬರ್ಡ್ನಿಂದ. ಈ ಸ್ವಿಫ್ಟು ಸ್ವ್ಯಾಲೋ ಮಾರ್ಟಿನ್ ನೋಡೋಕೆ ಒಂದೇ ಟೈಪ್ ಇರ್ತಾವೆ. ನೀವು ಮೇಲೆ ನಿಮ್ಮ ಅಟ್ಟದ ಮೇಲೆ ಹೋಗಿ ಮೇಲೆ ನೋಡಿದ್ರೆ ಮೇಲೆ ಹಾರ್ಕೊಂತ ಕುಂತಾವೆ. ಆಗ ನಾನು ನೋಡಿ ಬಂದಿದ್ದೇನೆ. ಅವಕ್ಕೆ ಬಾಲದ ದಂಡಿ ಇರ್ತದಲ್ಲ, ಒಂದು ಬ್ಲಂಟ್ ಇರ್ತದ, ಒಂದು ಶಾರ್ಪ್ ಇರ್ತದ, ಮತ್ತು ಒಂದು ಪಾಯಿಂಟ್ ಅಂತಂದ್ರೆ ಎರಡು ರೇ ಬಂದಿರ್ತದೆ. ಅಷ್ಟೇ ಡಿಫ್ರೆನ್ಸ್. ಅವು ನೋಡೋಕೆ ಮೂರು ಒಂದೇ ಟೈಪ್ ಅನಿಸ್ತಾವೆ ನೀವು ಕೆಳಗಿಂದ ನೋಡಿದ್ರೆ.
ಒಂದು ಒಂದು ಶಾರ್ಪ್ ಇರುತ್ತೆ, ಇನ್ನೊಂದು ಬ್ಲಂಟ್ ಇರುತ್ತೆ.
ಬ್ಲಂಟ್ ಇರ್ತದ, ಎರಡು ಇವು ಬಂದಿರ್ತಾವೆ, ಏನಂತೀವಿ ರೇಸ್ ಮುಳ್ಳು ಬಂದಿರ್ತಾವಲ್ಲ ಹಾಗೆ ಅವು.
ಹಾಂ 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 ಇನ್ನೊಂದು ಎರಡು ಈ ಥರ ಬಂದಿರುತ್ತೆ. ಹಾಂ, ಗೊತ್ತಾಯ್ತು.
ಅದ್ರ ಹಾಂ ಹಾಂ ಅವು ಬಾನಾಡಿ ಹಕ್ಕಿಗಳು ಅಂದ್ರೆ ಅದ್ರದ್ದೇ ಹೇಳ್ತಾನೆ ಈಗ ಅದು ಮಜಾ.
ಬಾನಾಡಿ ಅಂತ ಕರೀತಾರೆ.
ಬಾನಾಡಿ ಹಕ್ಕಿಗಳಂದ್ರೆ ಈ ಪಕ್ಷಿಗಳು ವರ್ಷದ ಹ ಹನ್ನೆರಡು ತಿಂಗಳಲ್ಲಿ ಹತ್ತು ತಿಂಗಳವು ಆಕಾಶದಾಗ ಇರ್ತಾವೆ. ಹಾಂ, ನಿಮ್ಮ ಪ್ರಶ್ನೆ ಬರ್ತದೆ, ಆಕಾಶ ಅಂದ್ರೆ ಸಂಜೆಗೆ ಬಂದು ರೆಸ್ಟ್ ತೊಗೋಬೋದ್ರಿ ಅಂತೇಳಿ.
ಓಕೆ ಹ್ಞೂ
ಇಲ್ಲ, ಒಮ್ಮೆ ಅವು ಇವತ್ತು ಹಾರಿದ್ವು ಅಂದ್ರೆ ಹತ್ತು ತಿಂಗಳು ಕಂಟಿನ್ಯೂಸ್ ಅವು ಆಕಾಶದಾಗ ಹಾರ್ಕೊಂತಾನೆ ಇರ್ತವೆ, ಹಗಲು ರಾತ್ರಿ.
ಹೌದ್ರಿ.
ನಿಮ್ಮ ಪ್ರಶ್ನೆ ಬರ್ತದೆ ಪ್ರಕಾಶ್ ಅವರೇ, what about food ಅಂತ ನಿಮ್ಮ ಪ್ರಶ್ನೆ.
ಊಟ ತಿನ್ ಕರೆಕ್ಟ್. ಹ್ಞೂ
ಅವ್ರ ಬೆಳಗಾದ್ಗಳು ಏನು ಕೆಲಸ ಅಂತಂದರೆ ಅಟ್ಮಾಸ್ಫಿಯರ್ನಲ್ಲಿರುವಂಥ ನಿಮ್ಮ ವಾತಾವರಣದಲ್ಲಿರುವಂಥ ಹುಳ ಒಪ್ಪಡೆಗಳನ್ನು ತಿನ್ಕೊಂತ ಅಡ್ಡಾಡೋದು ಕೆಲಸ.
ಓಹೋ
ಒಂದು ದಿವಸಕ್ಕೆ ಇಟ್ಟಿಟ್ಟಿಟ್ಟಿಟ್ಟು ಸಣ್ಣ ಸಣ್ಣ ಹುಳ ಇರ್ತಲ್ಲ, ನಾಲ್ಕರಿಂದ ಐದು ಸಾವಿರ, ಅದರ ಬಾಡಿ ವೇಟಿನ ಎರಡು ಪಟ್ಟು ಆಹಾರ ತಿಂತದೆ.
ಓಹೋ ಓಕೆ.
ಇನ್ನು ಪ್ರಶ್ನೆ ಬರ್ತದೆ, ಸರ್ what about water, ನೀರು ಬೇಕಲ್ಲ. ಅದೇನು ನೀರು ಬೇಕಂದ್ಕೊಳ್ಳೆ ನಮಗೆ ಭಾರಿ ಶುದ್ಧವಾದ ಫಿಲ್ಟರ್ ವಾಟರ್ ಬೇಕಿಲ್ಲ ಸರ್. ಹೊರ್ತಾ ಹರ್ತಾ ಹೇಳ್ತಾ ಒಂದು ಕೆರೆದು ನೀರು ಬಂತು, ನದಿ ನೀರು ಬಂತು, ಕುಡ್ಕೊಂತಾನೆ ಮೇಲೆ ಎದ್ಬಿಡ್ತಾವೆ.
ಹ್ಞೂ ಹ್ಞೂ
ನಿದ್ದೆ
ಹ್ಞೂ
ನಮ್ಮ ಅಟ್ಮಾಸ್ಫಿಯರ್ ಒಳಗೆ ಏನಪ್ಪ ಅಂದ್ರೆ ಗಾಳಿಯ ಸುರುಳಿಗಳಂತ ಇರ್ತಾವೆ. ಸೊ ಈ ಗಾಳಿ ಸುರುಳೊಳಗೆ ರಾತ್ರಿ ಆಯ್ತು ಅಂತಾರೆ, ಸಾಯಂಕಾಲ ಒಂದು ಎರಡು ಕಿಲೋಮೀಟರ್ ಮೇಲೆ ಹೋಗಿ ಗಾಳಿ ಸುರುಳೊಳಗೆ ತನ್ನ ಕೈಗಳನ್ನು ಬೀಸ್ಕೊಂಡು ಏನಪ್ಪ ಅಂತಂದ್ರೆ ಅದು ತನ್ನ ಕಣ್ಣುಗಳನ್ನು ಮುಚ್ಕೊಂತ ಆ ಗಾಳಿ ಸುರುಳೊಳಗೆ ಏನಪ್ಪ ಅಂದ್ರೆ ನೆಲಕ್ಕೆ ಬರಾರ್ದ ಹಾರ್ಕೊಂತಾನೆ ಹಾರ್ಕೊಂತಾನೆ ಬೆಳತನಕ ಏನಪ್ಪ ಅಂತಂದ್ರೆ ಅದು ನಿದ್ದೆಯನ್ನು ಮಾಡ್ತದೆ.
ಓಹೋ, ಹೌದ್ರಿ.
ಹಾಂ, ನೀವು ಗಾಳಿ ಒಳಗೆ ನೀವೊಂದು ಸುರುಳಿ ಒಳಗೆ ಹೋಗ್ಬಿಟ್ರೆ ಅಂದ್ರೆ ಗಾಳಿಯ ಸುರುಳಿ ಒಳಗೆ ಹೋಗ್ಬಿಟ್ರೆ ಅದು ಗಾಳಿ ತಾ ಎಲ್ಲೆಲ್ಲಿ ಸುರುಳಿ ಹೋಗತ್ತೆ ಅಂತ ಅದೇನಪ್ಪ ಅಂದ್ರೆ ನೀವು ನಿದ್ದೆ ಮಾಡಿದ್ರೆ ಏನಪ್ಪ ಅಂದ್ರೆ ಇಷ್ಟು ಕೈ ಬಿಟ್ಟು ಬೀಸ್ಕೊಂಡ್ರೆ ಸಾಕು, ಆ ಸುರುಳಿ ಗುಂಟನೇ ಇರ್ತೀವಿ ನೀವು, ಕೆಳಗೆ ಬರೋದೇ ಇಲ್ಲ.
ಅಂದ್ರೆ ಅಂದ್ರೆ ಹ್ಞೂ ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್ ನಿಮ್ಗೆ ನಾವು ಟು ಇದು ಸುಂಟ್ರ ಗಾಳಿ ಬಂದಿರ್ತೈತಲ್ಲ ಸರ್ ನಮ್ಮ ಸೈಡ್, ಆ ಹಾಳಿ ಎಲ್ಲೆಲ್ಲೋ ಯಾವುದೋ ಊರಿನಾಗ ನಿಮ್ಮ ಮನೆ ಒಳಗಿರುವಂಥ ಯಾವುದೋ ಒಂದು ವಸ್ತ್ರ ಯಾವುದೋ ಹತ್ತು ಕಿಲೋಮೀಟರ್ ದೂರ ಬಿದ್ದಿರ್ತಲ್ಲ, ಲೈಕ್ that. So ಇದು ನಿದ್ದೆ ಮಾಡುವ ಪರಿ ಆತು. ಇನ್ನು ನಾವು ಭೂಮಿಗೆ ಬರೋದೇ ಇಲ್ಲನ್ರಿ, ಬರ್ತಾವೆ. ಯಾವಾಗ ಯಾವಾಗ ಇವು ಗಂಡು ಹೆಣ್ಣು ಕೂಡ್ಬೇಕಂತೇಳಿ ಅವಕ್ಕೇನು ನಮ್ಮಂಗೆ ಫೈವ್ ಸ್ಟಾರ್ ಹೋಟೆಲ್ ಹೋಗೋ ದೊಡ್ಡ ದೊಡ್ಡ ಲಗ್ನ ಆಗಿ ಮ್ಯಾರೇಜ್ ಆಗಿ ಅವಕ್ಕೆ ಎ ಸಿ ರೂಮ ಬೇಕಾಗಿಲ್ಲ ರೀ. ಹಾರ್ತಾ ಹಾರ್ತಾನೆ ಗಂಡು ಹೆಣ್ಣು ಪಕ್ಷಿಗಳು ಕೂಡ್ತಾವೆ. ಅವು ಏನು ಏರ್ನಾಗ ಕೂಡ್ತಾವಲ್ಲ, ಯಾವಾಗ ಹೆಣ್ಣು ಪಕ್ಷಿ ಪ್ರೆಗ್ನೆಂಟ್ ಆಗ್ತದಲ್ಲ, ಪ್ರೆಗ್ನೆಂಟ್ ಆದ ನಂತರ ಹಳೆಯ ಬಿಲ್ಡಿಂಗ್ಗಳು, ಹಾಳು ಬಿದ್ದ ಬಿಲ್ಡಿಂಗ್ಗಳು,
ಹ್ಞೂ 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 ಹ್ಞೂ
ಗುಹೆಗಳು ಅಂತಲೇ ಬಂದು ಮಣ್ಣು ಮತ್ತು ಜೊಲ್ಲಿನಿಂದ ಗೂಡು ಕಟ್ತಾವೆ. ಗೂಡು ಕಟ್ಟಿ ಮುಂದಿನ ಎರಡು ತಿಂಗಳ ಅಪ್ ಮಗುವಿನ ಪಾಲನೆ ಪೋಷಣೆ, ಮತ್ತೆ ಮಗು ಅಡಲ್ಟ್ ಆತಂದ್ರೆ ಹೋದು ಅಂದ್ರೆ ಮತ್ತೆ ನೆಕ್ಸ್ಟ್ ಇಯರ್ ಏನಪ್ಪ ಅಂತಂದ್ರೆ ಇದಕ್ಕೆ ಬರೋದು, ಮತ್ತು ಮಕ್ಕ ಪ ಮಕ್ಕಳನ್ನ ಹಡಿಲಿಕ್ಕೆ ಅಂತ ಬರೋದು.
ಮೀಟಿಂಗ್ಗೆ ಬರೋದು. ಹ್ಞೂ ಹ್ಞೂ ಹ್ಞೂ
ಇದೇನು ಗೂಡು ಮಾಡಿ ಹೋಗಿರ್ತಾವಲ್ಲ ಸರ್, ಇವಕ್ಕೆ ಆ ಗೂಡಿಗೆ ಸ್ವಿಫ್ಟ್ಲೆಟ್ ನೆಸ್ಟ್ ಅಂತ ಹೇಳ್ತೀವಿ ನಾವು.
Swiftlet nest.
Swift, ಈ ಮೂರು ಪಕ್ಷಿಗಳು ಸೇರಿ ಸ್ವಿಫ್ಟ್ಲೆಟ್ ಅಂತೇವೆ, ಸ್ವಿಫ್ಟ್ಲೆಟ್ Next, ಈ ಮೂರು ಪಕ್ಷಿಗಳ ಒಂದು ಗೂಡು.
Okay okay nest. ಹ್ಞೂ
ಇದನ್ನು ಚೈನಾದಾಗ ಹುಡುಕೊಂತ ಅಡ್ಡಾಡುವಂಥ ಟ್ರೈಬಲ್ ಐತು ಅಂತ. ಅವ್ರದ್ದೇನು ಕೆಲಸ ಅಂದ್ರೆ ಎಲ್ಲಿ ಈ ಗೂಡುಗಳದಾವು ಅವನು ಹುಡುಕೋದು, ಈ ಗೂಡುಗಳನ್ನು ಕಿತ್ಕೊಂಬರೋದು, ಅದರಲ್ಲಿರುವಂಥ ಮಣ್ಣಿನ ಪಾಟ್ ತೆಗೆದು ಆ ಜೊಲ್ಲಿನ ಪಾಟನ್ನು ನೀರಲ್ಲಿ ಕುದಿಸಿ ಅದನ್ನು ಅವರು ಸೂಪ್ ಅಂತೇಳಿ ಕೊಡ್ತಾರೆ, ಸ್ವಿಫ್ಟ್ಲೆಟ್ ಸೂಪ್ ಅಂತೇಳಿ.
ಓಹೋ, ಹ್ಞೂ
ಜಗತ್ತಿನ ಕಾಸ್ಟ್ಲಿಯೆಸ್ಟ್ ಸೂಪ್ ಯಾವುದು ಅಂದ್ರೆ ಸ್ವಿಫ್ಟ್ಲೆಟ್ ಸೂಪ್. ಯಾಕೆ ಯಾಕಂದ್ರೆ ಚಿಕ್ಕ ಮಕ್ಕಳಿಗೆ ಬೇಕಾದಂಥ ನ್ಯೂಟ್ರಿಯೆಂಟ್ಸ್ ಅದರಲ್ಲಿ ಇರ್ತಾವು ಅಂತೇಳಿ ಸಂಶೋಧನೆ ಅಲ್ಲ, ಮೈಥಾಲಜಿ ಹೇಳ್ತದ, ಅವ್ರ ಬಿಲೀಫ್ ಅದ. ಸೊ ಹಿಂಗಾಗಿ ಏನಪ್ಪ ಅಂತಂದ್ರೆ ಆ ಗೂಡುಗಳನ್ನು ನಾಶ ಮಾಡುವಂಥ ಕೆಲಸ ಆಯಿತು. ಸೊ ಹಿಂಗೆ ಈ ಪಕ್ಷಿಯ ಹುಳದ್ ಬಂತು, ಆ ಸ್ವಿಫ್ಟ್ ಬರ್ಡ್ ಬಂತು. ಸೊ ಈ ಭಾಳ
ಭಾಳ ಚೆನ್ನಾಗಿದೆ. ಇಲ್ಲ, ನನಗೆ ಆ್ಯಕ್ಚುಲಿ ಒಂದು ಪ್ರಶ್ನೆ ಬಂದು ನನ್ನ ಮನಸ್ಸಲ್ಲಿ ಬಂದು ಹೋಗಿತ್ತು ಏನಂದ್ರೆ, ಈ ಸಮುದ್ರದ ಮೇಲೆ ಹಾರ್ತಾವಲ್ರಿ ಪಕ್ಷಿಗಳು, ಈ ಸಮುದ್ರದ ಅಂದ್ರೆ ಸಾಗರದ ಮಧ್ಯದಲ್ಲಿ ಹಾರ್ತಿರ್ತವೆ.
ಎಸ್
ಈಗ ಅವಕ್ಕೆ ಎಲ್ಲಿ ಕೆಳ, ಈಗ ಇವು ಕೆಳಗಿಳಿಯಕ್ಕಾದ್ರೂ ಜಾಗ ಅಂತ ಬೇಕು ಅಂದ್ರೆ ಜಾಗ ಸಿಗುತ್ತೆ, ಅವಕ್ಕೆ ಜಾಗನೂ ಇರೋದಿಲ್ಲ, ಹೆಂಗೆ ಅಂತ ನನ್ನ ಮನಸ್ಸಲ್ಲಿ ಪ್ರಶ್ನೆ ಬಂದು ಯಾವಾಗೋ ಒಂದ್ಸಲ ಯೋಚನೆ ಮಾಡಿ ನಾನು ಬಿಟ್ಟಿದ್ದೆ.
ಓಕೆ ಫೈನ್, ಭಾಳ ಬ್ಯೂಟಿಫುಲ್ ಪ್ರಶ್ನೆ ಬಂದರೆ ನಾನು ಹಂಗಾರೆ ಟಾಪಿಕ್ ಮೈಗ್ರೇಷನ್ನು ಮತ್ತು ಆ ರಿಲೇಟೆಡ್ ವಿಷಯಕ್ಕೆ ಹೋಗ್ಬಿಡ್ತೇನೆ. ಯಾಕಂದ್ರೆ ಸ್ವಲ್ಪ ಅದ್ರ ಬೇಸ್ ಹೇಳಿಬಿಟ್ರೆ ನಿಮಗೇನಾಗ್ತದೆ, ಈ ಇದೆಲ್ಲ ವಿಷಯಗಳ ಅರ್ಥ ಸಿಗ್ತದೆ. ಹತ್ತೊಂಬತ್ತು ನೂರ ಐವತ್ತೇಳರೊಳಗೆ ಇಂಗ್ಲೆಂಡದ ಒಂದಿಷ್ಟು ಆರ್ನಿಥಾಲಜಿಸ್ಟ್ ಒಂದು ಸಂಶೋಧನೆ ಮಾಡೋನು.
ಏನು ನಾವು ಶಾಣೆ ಅದೇವು ಅಂದ್ರೆ ಹ್ಯೂಮನ್ ಬೀಯಿಂಗ್ಸ್ ನಾವು ಶಾಣೆ ಅದೇವೋ ಅಥವಾ ಪಕ್ಷಿಗಳು ಶಾಣೆ ಅದಾವು ಅಂತ ಒಂದು ಸಂಶೋಧನೆ ಆರಂಭ ಮಾಡಿದರು ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಸರ್, ಇಂಗ್ಲೆಂಡಲ್ಲಿ, ಇಂಗ್ಲೆಂಡದ ಆರ್ನಿಥಾಲಜಿಸ್ಟ್ ಅವರು ಆ ಸಂಶೋಧನೆಗೆ ಒಂದು ಪಕ್ಷಿ ಸಂಕುಲವನ್ನು ಆಯ್ಕೆ ಮಾಡಿದರು.
ಹ್ಞೂ ಯಾವ ಇಯರಲ್ಲಿ? ಎಲ್ಲಿ ಸರ್ ಮಾಡಿದ್ದು? ಇಂಗ್ಲೆಂಡಲ್ಲಿ. Okay.
ಅದರ ಹೆಸರು ಮ್ಯಾಂಕ್ಸ್ ಶೇರ್ ವಾಟರ್ ಅಂತೇಳಿ, Manx shearwater water ಅಂತೇಳಿ.
Manx shearwater, Manx shearwater. Okay.
ಈಗ ನಿಮ್ಮ ಪ್ರಶ್ನೆ ಬರ್ತದೆ, ಪ್ರಕಾಶ್ ಅವರು ಅದನ್ನ ಯಾಕೆ ತೊಗೊಂಡ್ರು, ನಮ್ಮ ಕಾಗಿ ಗುಬ್ಬಿ ಯಾಕೆ ತೊಗೊಳ್ಳಿಲ್ಲ ಅಂತ. ಸರ್ ಅದನ್ನು ಯಾಕೆ ತೊಗೊಂಡ್ರು ಅಂತಂದ್ರೆ, ಆ ಪಕ್ಷಿ ತನ್ನ ಹದಿನಾರು ವರ್ಷ ಲೈಫ್ ಟೈಮ್ನಾಗ ಹತ್ತು ಲಕ್ಷ ಕಿಲೋಮೀಟರ್ ಟ್ರಾವೆಲ್ ಮಾಡ್ತದೆ. ಎಲ್ಲಿ? ಜಗತ್ತಿನ ಏಳು ಖಂಡಗಳಲ್ಲಿ ಆರು ಖಂಡಗಳನ್ನು ಅದು ಟಚ್ ಮಾಡಿ ಬರ್ತದೆ. ಸೊ ಅದಕ್ಕೆ ಆ ಪಕ್ಷಿಯನ್ನು ತೊಗೊಂಡ್ರು.
ಅದು ಅದು ಅಲ್ಲೆಷ್ಟು ಸಿಗುತ್ತಾ?
ಆ ಮ್ಯಾಂಕ್ಸ್ ಶೇರ್ ವಾಟರ್ ನಮ್ಮ ಅದು ಎಲ್ಲಿ ಕಂಡು ಬರ್ತದೆ ಅಂದ್ರೆ ನಮ್ಮ ಇಂಗ್ಲೆಂಡದ ಥೇಮ್ಸ್ ನದಿ, ಥೇಮ್ಸ್ ನದಿಯ ದಂಡೆಯೊಳಗೆ ಅದು ಕಂಡು ಬರ್ತದೆ. ಬೇರೆ ಬೇರೆ ಪ್ಲೇಸ್ನಾಗ ಇರ್ತದೆ, ಬಟ್ ಅವ್ರು ಆಯ್ಕೆ ಮಾಡೋದು ಇಂಗ್ಲೆಂಡದ ಕ್ಯಾಪಿಟಲ್ ಲಂಡನ್, ಲಂಡನ್ದ ದಂಡೆಯಲ್ಲಿರುವಂಥ ಥೇಮ್ಸ್ ನದಿ ದಂಡೆ ಇರುವಂಥ ಒಂದು ಗ್ರೂಪನ್ನು ತೊಗೊಂಡ್ರು. ಎಂಥ ತೊಗೊಂಡ್ರು? ಇದೀಗ ತಾನೇ ಅವ್ರ ಮಮ್ಮಿ ಡ್ಯಾಡಿಯಿಂದ ಹುಟ್ಟ್ಯದ ಒಂದು ಯಂಗ್ ಬರ್ಡ್.
ಹ್ಞೂ ಹ್ಞೂ
ಆ ಥೇಮ್ಸ್ ನದಿ ದಂಡಿ ಒಳಗೆ ಅವ್ರ ಫ್ರೆಂಡ್ ಜೊತೆ ಅದ್ದ ಅದ್ಭುತವಾಗಿ ಹಾರ್ಕೊಂಡು ಮಾರ್ಕೊಂಡು ಆಟ ಆಡ್ಕೊಂಡು ಚಂದಾಗದ. ಬೇರೆ ಊರಿಗೆ ಹೋಗಿಲ್ಲ ಅಥವಾ ಅವ್ರ ಮಮ್ಮಿ ಡ್ಯಾಡಿನೂ ಕರ್ಕೊಂಡು ಹೋಗಿಲ್ಲ, ತಾನೇ ಸ್ವತಂತ್ರವಾಗಿ ಹೋಗಿಲ್ಲ. ಅಂಥ ಜಗತ್ತು ಗೊತ್ತಿಲ್ಲದ ಒಂದು ಯಂಗ್ ಬರ್ಡನ್ನು ಅವ್ರ ಮಮ್ಮಿ ಡ್ಯಾಡಿಯಿಂದ ಸಪ್ರೇಟ್ ಮಾಡಿ ಈ ಸೈಂಟಿಸ್ಟ್ಗಳು ಅದನ್ನು ವಿಮಾನದಾಗ ಹಾಕ್ಕೊಂಡು ಇಂಗ್ಲೆಂಡ್ ಯುರೋಪು, ಯುರೋಪಿಂದ ಆಫ್ರಿಕಾ, ಆಫ್ರಿಕಿಂದ ಆಸ್ಟ್ರೇಲಿಯಾ, ಆಸ್ಟ್ರೇಲಿಯಾದಿಂದ ಅಮೇರಿಕದ ಮಿಚಿಗಿನ ಒಳಗೆ ಒಯ್ದು ಬಿಡ್ತಾರೆ ವಿಮಾನದೊಳಗೆ.
ವಿಮಾನದೊಳಗೆ ಅದನ್ನ ತಗೊಂಡು ಹೋಗ್ತೀವಿ.
ಅಲ್ಲಿ ಅಮೇರಿಕಾ ಮಿಚಿಗನ್ ಮುಟ್ಲಿಕ್ಕೆ ಅವರು ಮೂರುವರೆ ದಿವಸ ಟೈಮ್ ತೊಗೊಂಡಿರ್ತಾರೆ, ತ್ರೀ ಆ್ಯಂಡ್ ಹಾಫ್ ಡೇಸ್. ಸೈಂಟಿಸ್ಟ್ಗಳು ಏನು ತಿಳ್ಕೊಂಡಿರ್ತಾರೆ, ಬಹುಶಃ ಈ ಪಕ್ಷಿ ಅವ್ರ ಮಮ್ಮಿ ಡ್ಯಾಡಿ ಬಿಟ್ಟು ಬಂದದ, ಊಟ ಮಾಡಲಿಕ್ಕಿಲ್ಲ, ಅಳ್ಕೊಂತ ಕುಂದಿರ್ಬೋದು, ದಾರಿ ತಪ್ಪಿಸ್ಕೋಬೋದು, ಏನೇನೇನೋ ಅವ್ರ ಪ್ರೆಡಿಕ್ಷನ್ ಇರ್ತದೆ. ಆ ಪಕ್ಷಿ ಆ ಮಿಚಿಗನ್ ಅನ್ನೋ ಒಂದು ಪ್ರದೇಶದಾಗ ಬಿಟ್ಟ ತಕ್ಷಣ ಅದೇನು ಮಾಡೋದಿಲ್ಲ, ಒಂದು ನಿಮಿಷ ಒಂದು ಸಣ್ಣ ಕ್ಯಾಲ್ಕುಲೇಷನ್ ಮಾಡ್ಕೋತದ. ಏನು ಇವ್ರು ನನಗೆ ಯಾವ ಡೈರೆಕ್ಷನ್ನ ಬಿಟ್ಟರು ಅಷ್ಟೇ ಒಂದು ಸಣ್ಣ ಕ್ಯಾಲ್ಕುಲೇಷನ್ ಮಾಡಿಕೊಂಡು ಅಲ್ಲಿ ಒಂದು ನಿಮಿಷಕ್ಕೂ ಹೆಚ್ಚು ಸಮಯ ತಗೊಳ್ಳಾರ್ದ without any single stop continuous ಹನ್ನೊಂದುವರೆ ತಾಸು ಹಾರ್ಕೊಂಡು ಇಂಗ್ಲೆಂಡದ ಥೇಮ್ಸ್ ನದಿ ಹತ್ತಿರುವಂಥ ಅವ್ರ ಮಮ್ಮಿ ಡ್ಯಾಡಿನ ಬಂದು ಸೇರ್ಕೊತದ.
ಓಹೋ. ಹ್ಞೂ ಓಕೆ.
ನಿಮ್ಮ ಪ್ರಶ್ನೆ ಬರ್ತದ ಪ್ರಕಾಶ್ ಅವ್ರ, ಯಾರೂ ನೋಡಿ ತೋರಿಸಿಲ್ಲ ಅಂತೀರಿ, ಮಮ್ಮಿ ಡ್ಯಾಡಿನೂ ಕರ್ಕೊಂಡು ಹೋಗಿಲ್ಲ ಅಂತೀರಿ, ಮತ್ತು ಅದು ಹೆಂಗೆ ಬರ್ತದೆ ಸರ್?
ಹ್ಞೂ
ಹೋಲ್ ನೀವರ ನಿಮ್ಮ ಮೊಬೈಲ್ ಅದ್ರ ಕೊಳ್ಳ ಕಟ್ಟಿ ಬ್ಲೂ ಬ್ಲೂ ಲೈನ್ ಫಾಲೋ ಮಾಡ್ಕೊಂಡು ಗೂಗಲ್ ಮ್ಯಾಪ್ ಆನ್ ಮಾಡ್ಕೊಂಡು ಬಾ ಅಂತಲೂ ಅಂದಿಲ್ಲ, ಮತ್ತು ಹೇಗೆ ಬಂತು ಅದು? ಇನ್ನೂ ಹೆಂಗೆ ಬಂದಿರ್ತದೆ ಗೊತ್ತಾ ಸರ್? ಇವರು ಸೈಂಟಿಸ್ಟ್ ಕರ್ಕೊಂಡು ಹೋಗಿರ್ತಾರಲ್ಲ, ಯುರೋಪು, ಆಫ್ರಿಕಾ, ಆಸ್ಟ್ರೇಲಿಯಾ, ಅಮೇರಿಕಾ ಹಿಂಗೂ ಬಂದಿರೋದಿಲ್ಲ. ಅಮೇರಿಕದ ಮಿಚಿಗನ್ನಿಂದ ನೀವು ಇಂಗ್ಲೆಂಡದ ಥೇಮ್ಸ್ ನದಿಗೆ ಒಂದು ಡೈರೆಕ್ಟ್ ಲೈನ್ ಹೊಡೆದ್ರೆ ಎಷ್ಟು ಶಾರ್ಟೆಸ್ಟ್ ಲೈನ್ ಇರ್ತದಲ್ಲ, ಆ ಶಾರ್ಟೆಸ್ಟ್ ರೂಟ್ನಾಗ ಬಂದಿರ್ತದೆ.
ಹ್ಞೂ ಹ್ಞೂ
ಒಂದಲ್ಲ, ಎರಡಲ್ಲ, ಎಂಟು ಎಂಟಲ್ಲ, ಹತ್ತಲ್ಲ, ಒಂದು ಹದಿನೈದು ಇಪ್ಪತ್ತು ಸರಿ ಸಂಶೋಧನೆ ಮಾಡಿದಾರೆ, ಸೇಮ್ ರಿಸಲ್ಟ್ ಬರ್ತದೆ. ಸೈಂಟಿಸ್ಟ್ಗಳು ಗೊತ್ತಾಗ್ತದ, ಪಕ್ಷಿಗಳಂದರೆ ರೆಕ್ಕೆಗಳಲ್ಲ, ಪಕ್ಷಿಗಳಂದರೆ ಗೂಗಲ್ ಮ್ಯಾಪ್ ಅನ್ನೋ ಜೀನ್. ಈ ಪಕ್ಷಿಗಳಿಗೆ ದೇವರು ಅದ್ಭುತವಾದ ಒಂದು ಶಕ್ತಿ ಕೊಟ್ಟಾನ ಸರ್. ಈ ಪಕ್ಷಿಗಳು ಎಲ್ಲಿ ಹುಟ್ಟಿರ್ತಾವು, ನೀವು ಬೇರೆ ಎಲ್ಲೇ ಪ್ರದೇಶದಾಗ ಯಾವುದೇ ಪ್ರದೇಶ ಆಗ್ಬಿಡ್ರಿ, ಅಲ್ಲಿ ಏನಪ್ಪ ಅಂದ್ರೆ ಅಲ್ಲಿಂದ ಹಾರ್ಕೊಂಡು ತಮ್ಮ ಮೂಲ ಪ್ರದೇಶ ಪ್ರದೇಶಕ್ಕೆ ಬರಲಿಕ್ಕೆ ಸೂರ್ಯ ಚಂದ್ರ ಹಗಲು ರಾತ್ರಿ ಅಷ್ಟೇ ಅಲ್ಲ, ಇವನ್ ಇನ್ಕ್ಲೂಡಿಂಗ್ ನಕ್ಷತ್ರ ಅಷ್ಟೇ ಅಲ್ಲ, ಅವಕ್ಕೊಂದು ದೇವರ ಅದ್ಭುತವಾದ ಶಕ್ತಿ ಕೊಟ್ಟಾನ. ಅದರ ಹೆಸರು geo magnetic energy.
Geo magnetic
Magnetic ಭೂಮಿಯ ಗುರುತ್ವಾಕರ್ಷಣೆ ಶಕ್ತಿಯ ಒಂದು ಬಲ ಏನಿರ್ತದಲ್ಲ, ಆ ಬಲದ ಒಂದು ಶಕ್ತಿಯನ್ನು ನೋಡಿಕೊಂಡು ಅವು ತಮ್ಮ ಮೂಲ ಸ್ಥಳಕ್ಕೆ ಬರುವಂಥ ಒಂದು ಶಕ್ತಿಯನ್ನು ಈ ಪಕ್ಷಿ ಸಂಕುಲಕ್ಕೆ ಕೊಟ್ಟಿದ್ದ.
ಹ್ಞೂ ಹ್ಞೂ
ಭಾಳ ದೂರ ಹೋಗ್ಬೇಡ್ರಿ, ಗದಗ ಜಿಲ್ಲೆಯವರು ನೀವು.
ಹ್ಞೂ
ನಿಮ್ಮ ಗದಗ ಜಿಲ್ಲೆಯೊಳಗೆ ಒಂದು ಅದ್ಭುತವಾದ ಸ್ಥಳ ಇದೆ. ಲಾಸ್ಟ್ ಇಯರು ಅದು ರಾಮ್ಸಾರ್ ಸೈಟ್ ಅಂತೇಳಿ ಅನೌನ್ಸ್ ಆಯಿತು. ಅದು ಯಾವತ್ತಪ್ಪ ಅಂದ್ರೆ ಮಾಗಡಿ ಅಂತ.
ಮಾಗಡಿ. ಹ್ಞೂ
ಮಾಗಡಿ ಒಳಗೆ ಕರೆಕ್ಟ್ ನವಂಬರ್ ಒಂದು ರಾಜ್ಯೋತ್ಸವಕ್ಕೆ ಒಂದಿಷ್ಟು ಪಕ್ಷಿ ಸಂಕುಲ ಬರ್ತವೆ.
ಮಾಗಡಿ ಅಂದ್ರೆ ಭಾಳ ಜನರು ಬೆಂಗಳೂರಿನವ್ರಿಗೆ ಮಾಗಡಿ ಅಂದ್ರೆ ಇಲ್ಲಿ ಅನ್ಕೊಂಡ್ಬಿಟ್ಟಿರ್ತಾರೆ. ಬಟ್ ಗದಗ ಜಿಲ್ಲೆಯಲ್ಲೂ ಒಂದು ಮಾಗಡಿ ಇದೆ. ಅಲ್ಲಿ ನೀವು ಶಿರಹಟ್ಟಿ ತಾಲೂಕು.
ಶಿರಹಟ್ಟಿ ತಾಲೂಕು.
ನೀವು ಆ ರಸ್ತೆಯಲ್ಲಿ ಹಿಂಗೆ ಹೋಗ್ಬೇಕಾದ್ರೆ ನೀವು ಗದಗ ಸಾರಿ ಮಾಗಡಿ ಒಳಗೆ ಪಕ್ಕದಲ್ಲೇ ಕೆರೆ ಇದೆ ಮತ್ತು ಆ ಕೆರೆ ತುಂಬ ಪಕ್ಷಿಗಳಿರ್ತಾವೆ.
ವೆರಿ ಗುಡ್.
ಓಕೆ, ನಾನು ಅಲ್ಲಿ ಹೋಗ್ಬೇಕಾದ್ರೆ ಅದನ್ನ ನೋಡ್ಕೊಂಡು ಹೋಗ್ತಿರ್ತೀನಿ.
ಹಾಂ, ನೋಡಿರಲ್ಲ ಸರ್, ಕರೆಕ್ಟ್ ನವಂಬರ್ ಒಂದಕ್ಕೆ ಆ ಪಕ್ಷಿ ಸಂಕುಲ ಬರ್ಲಿಕ್ಕೆ ಶುರು ಮಾಡ್ತಾವೆ ರಾಜ್ಯೋತ್ಸವ ದಿವಸ.
ಹ್ಞೂ
ಅವತ್ತು ಒಂದು ಎಂಟು ಹತ್ತು ಫ್ಯಾಮ್ಲಿ ಬರ್ತದೆ. ನವಂಬರ್ ಹದಿನೈದರೊಳಗೆ ನಿಮ್ಗೆ ಹನ್ನೆರಡು ಹದಿನೈದು ಇಪ್ಪತ್ತು ಸಾವಿರ depend upon that particular season, ಬೇರೆ ಬೇರೆ ಕಾರಣಗಳಿಂದ ಸಂಖ್ಯೆ ಚೇಂಜ್ ಆಗ್ಬೋದು. ಅಷ್ಟು ಪಕ್ಷಿಗಳು ಬರ್ತಾವೆ ನವಂಬರ್ ಹದಿನೈದರೊಳಗೆ. ಹದಿನೈದರಿಂದ ಇಪ್ಪತ್ತು ಸಾವಿರ ಪಕ್ಷಿ ಅಂತ ಹಿಡೀರಿ ಆ ಮಾಗಡಿ ಕೆರೆ ಬರ್ತಾವೆ.
ಆ ಮಾಗಡಿ ಕೆರೆಗೆ. ಹ್ಞೂ
ನಿಮ್ಮ ಪ್ರಶ್ನೆ ಬರ್ತದೆ, ಸರ್ ಎಲ್ಲಿಂದ ಬರ್ತಾವೆ? ದೂರದ ಮಂಗೋಲಿಯಾ ದೇಶದಿಂದ ಬರ್ತಾವೆ.
ಮಂಗೋಲಿಯಾ, ಓಕೆ.
ಮಂಗೋಲಿಯಾ ದೇಶ ಎಷ್ಟು ದೂರದ? ಗದಗ ಜಿಲ್ಲೆಗೆ ಲೆಕ್ಕ ಹಾಕಿದ್ರೆ ಮೂರು ಸಾವಿರ mile into one point six ಮಾಡಿದ್ರೆ that much ಕಿಲೋಮೀಟರ್.
ಹ್ಞೂ ನಾಲ್ಕೂವರೆ ಐದು ಸಾವಿರ ಕಿಲೋಮೀಟ್ರ್ ಆಲ್ಮೋಸ್ಟ್. ಹ್ಞೂ
ಹೆಂಗೆ ಬರ್ತಾವೆ? ಹಾರ್ಕೊಂಡು ಬರ್ತಾವೆ. ಹಾರ್ಕೊಂಡು ಅಂದ್ರೆ ಹೆಂಗೆ, ನಾವು ಎಲ್ಲಮ್ಮ ಜಾತ್ರೆಗೆ ಹೋಗ್ತೀವಲ್ರಿ, ಮುಂಜಾನೆಯಿಂದ ಸಾಯಂಕಾಲ ಒಂದು ಜಾಗಕ್ಕೆ ಹೋಗಿ ಮತ್ತು ರಾತ್ರಿ ಎಲ್ಲ ವಸ್ತು ಉಳಿದು ಅಡುಗೆ ಪಡಿಗೆ ಮಾಡಿಕೊಂಡು ಬೆಳಗ್ಗೆ ಜಾಗ ಜಾಪತ್ರೆ ಮುಗಿಸಿ ಇದ್ದ ಜಾಗ ಎಲ್ಲ ಹೊಲಸಿಡಿಸಿ ಮುಂದೆ ಹೋಗ್ತೀವಲ್ಲ, ಹಂಗಲ್ಲ.
ಹಂಗಲ್ಲ.
ಒಮ್ಮೆ ಆ ಪಕ್ಷಿಗಳು ತಮ್ಮ ಒಂದು ಮೂಲ ಸ್ಥಳವನ್ನು ಬಿಟ್ಟರೆ without any single stop continuous ಇಪ್ಪತ್ತೆಂಟರಿಂದ ಮೂವತ್ತೆರಡು ದಿವಸ ವಿದೌಟ್ ಎನಿ ಸಿಂಗಲ್ ಸ್ಟಾಪ್ ಹಾರ್ಕೊಂಡು ಬರ್ತಾವಂತ ರಿಸರ್ಚ್ ಹೇಳ್ತದೆ.
ಓ ಓಕೆ.
ಹಿಮಾಲಯದ ತಲೆ ಮೇಲೆ ಹಾರು ಬರುವಂಥ ಏಕೈಕ ಪಕ್ಷಿ ಕುಲ ಬಾರ್ ಬಾರ್ ಹೆಡೆಡ್ ಗೀಸ್.
ಈಗ ನೀವು ಹೇಳಿದ್ರಲ್ಲ ಅದೇ.
ಅದೇ ಪಕ್ಷಿ ಈಗ ನೀವು ಗದಗ ಬರ್ತದಂತ ಹೇಳಿದ್ವಲ್ಲ, bar headed geese.
ಹ್ಞೂ ಏನು ಹೆಸರು ಅದ್ರದ್ದು?
Bar headed geese ಅಂದ್ರೆ ಪಟ್ಟೆ ತಲೆ ಬಾತುಕೋಳಿಗಳು. ತಲೆ ಮೇಲೆ ಮೂರು ಪಟ್ಟಿ, ನಮ್ಮ ಇಬ್ಬತ್ತಿ ಪಟ್ಟಿ ಹೆಂಗಿರ್ತದೆ ಹಂಗೆ ಪಟ್ಟಿ ಬಾರ್ ಅದ ಬಾರ್ ಇರ್ತದೆ. ಅದಕ್ಕೆ ಅದಕ್ಕೆ ಬಾರ್ ಹೆಡೆಡ್ ಗೀಸ್. ಗೀಸ್ ಒಳಗೆ ಬೇರೆ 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 ವೆರೈಟಿ ಅದಾವೆ. ಇದಕ್ಕೆ ಬಾರ್ ಹೆಡೆಡ್ ಗೀಸ್ ಅಂದ್ರೆ ಅದಕ್ಕೆ ಇಪ್ಪತ್ತೆಂಟರಿಂದ ಮೂವತ್ತೆರಡು ದಿವಸ ಹಾರ್ತದಂದ್ರೆ ಮತ್ತೆ ನಿಮ್ಮ ಪ್ರಶ್ನೆ ಬರ್ತದೆ, sir what about their food ಅಂತೇಳಿ. ಪಕ್ಷಿಗಳಿಗೆ ದೇವರೊಂದು ಅದ್ಭುತವಾದ ಬಾಡಿ ಪಾರ್ಟ್ ಕೊಟ್ಟಾನ. ಅದೇನಪ್ಪ ಅಂದ್ರೆ ಸ್ಟ್ಯಾರ್ನಮ್ ಅಂತ ಹೇಳ್ತೀವಿ ನಾವು.
ನಮ್ಮದು ಖಾಲಿ ಚೀಲ, ಖಾಲಿ ಬ್ಯಾಗ್ ಇದ್ದಂಗೆ. ಈ ಪಕ್ಷಿ ಮಂಗೋಲಿಯ ಬಿಡೋಕ್ಕಿಂತ ಮೊದಲು ಆ ಸ್ಟಾರ್ನಮ್ ಒಳಗೆ ಹೆವಿ ಫ್ಯಾಟಿ ಕಂಟೆಂಟ್ ಇರುವಂಥ ಆಹಾರವನ್ನು ಸ್ಟೋರ್ ಮಾಡಿಕೊಂಡು ಅದನ್ನು ಸಣ್ಣಗ ಮೆಲುಕು ಹಾಕ್ಕೊಂಡು ಮೆಲುಕು ಹಾಕ್ಕೊಂಡು ಮೆಲುಕು ಹಾಕ್ಕೊಂಡು ಬರ್ತವೆ. ಇನ್ನು ಎರಡನೇ ಪ್ರಶ್ನೆ ಬರ್ತದೆ, ಸರ್ ಊಟ ಓಕೆ, ಹಾಂ ಹಾಂ ನೀರಡಿಕೆ
ನಿದ್ದೆ, ನೀರಡಿಕೆ. ಹ್ಞೂ
ನೋಡ್ರಿ, ನಾವು ಆಗಳಿಂದ ನಿಮ್ಮ ಜೊತೆ ಇದ್ರ ಮಾಡ್ತಾಯಿದ್ದೀವಿ. ನಾವು ಅಕಸ್ಮಾತ್ ನೀರಡಿಕೆ ಆದ್ರೆ ಏನು ಮಾಡ್ತೇವೆ, ಒಂದು ಸಣ್ಣ ಬ್ರೇಕ್ ತೊಗೊಂಡು ಏನು ಮಾಡ್ತೇವೆ, ನೀರು ಕುಡಿತೀವಿ ಮತ್ತು ನಾವು ಮಾಡ್ತೀವಿ. ಯಾಕಂದ್ರೆ ನಾವು ಮಾತಾಡ್ತಿರ್ತೇವಲ್ಲ, ವಿದೌಟ್ ಅವರ್ ಪರ್ಮಿಷನ್ ನಮ್ಮ ಒಳಗಿರುವಂಥ ನೀರು ನಮ್ಮ ಸ್ವೆಟ್ ಗ್ಲ್ಯಾಂಡ್ಸ್ ಮೂಲಕ ಹೊರಗೆ ಬರ್ತದೆ.
ಕರೆಕ್ಟ್.
ಅನಿವಾರ್ಯವಾಗಿ we have to feed. ಪಕ್ಷಿಗಳಿಗೆ ಸ್ವೆಟ್ ಗ್ಲ್ಯಾಂಡ್ಸ್ ಇರೋದಿಲ್ಲ. ಈ ಪಕ್ಷಿಗಳು ಮಂಗೋಲಿಯ ಬಿಡೋಕಿನ ಮೊದಲು ಏನು ಆಹಾರ ನೀರು ಕುಡಿದಿರ್ತಾವಲ್ಲ, ಅದನ್ನು ಸ್ಟೋರ್ ಮಾಡಿಕೊಂಡು ಅದನ್ನು ಏನಪ್ಪ ಅಂದ್ರೆ ಪಾಸ್ ಮಾಡ್ಬೇಕಂದ್ರೆ ಯೂರಿನ್ ಮಾಡೇ ಮಾಡಬೇಕು. ಅವು ಯೂರಿನ್ ಮಾಡೋದಿಲ್ಲ ಆ ಟೈಮ್ನಾಗ. ಅದೇನು ನೀರು ಕುಡ್ದಿರ್ತಾವೆ ಅದನ್ನು ರೀಯೂಸ್ ಮಾಡಿಕೊಂಡು ಅದನ್ನು ರೀಸೈಕಲ್ ಮಾಡಿಕೊಂಡು ಹತ್ತಲ್ಲ ಇಪ್ಪತ್ತಲ್ಲ ಮೂವತ್ತಲ್ಲ ನಲ್ವತ್ತಲ್ಲ ಅರವತ್ತು ದಿವಸ without water they can survive. ಇನ್ನು ಮೂರನೇ ಪ್ರಶ್ನೆ ಬರ್ತದೆ, ಆಗ ಹೇಳಿದೆ ನಿದ್ದೆ.
ನಿದ್ದೆ. ಹ್ಞೂ.
ನಿದ್ದೆ is very important sir. ನಿದ್ದೆ ವಿಶ್ರಾಂತಿ ಯಾವುದೇ ಜೀವಿಗಾದರೂ ಬೇಕು. ಆದ್ರೆ ಅವು ನಿದ್ದೆ ಮಾಡಂಗಿಲ್ಲ ಅಂತಲ್ಲ, ಮಾಡ್ತಾವು, ಹಾರ್ಕೊಂತಿದ್ದಾಗ ಮಾಡ್ತಾವೆ. ಹೆಂಗೆ ಅಂತೇಳಿ ತಿಳ್ಕೊಬೇಕಂದ್ರೆ ನಿಮ್ಮ ಮಾಧ್ಯಮ ಮೂಲಕನೂ ಮಕ್ಕಳು, ಶಾಲಾ ಮಕ್ಕಳು ನೋಡ್ಬೋದು, ಗೊತ್ತಾಗಲಿ ಅಂತ. ಈ ನಿದ್ದೆ ಅನ್ನೋದು is connected to our brain. ನಮ್ಮ ಬ್ರೈನ್ ಆ್ಯಕ್ಟಿವಿಟಿ ಅದು. ನಮ್ಮ ಬ್ರೈನ್ ಹೇಗಿದೆ ಅಂತೇಳಿ ನಿಮ್ಗೆ ಗೊತ್ತು. ಒಂದು ಬಲಭಾಗದ ಬ್ರೈನು, ಒಂದು ಎಡಭಾಗದ ಬ್ರೈನು, ಮೂರನೇದು ಹಿಂಭಾಗದ ಬ್ರೈನು. ನಮ್ಮ ಬಲಭಾಗದ ಬ್ರೈನು ನಮ್ಮ ಎಡಭಾಗವನ್ನು ಕಂಟ್ರೋಲ್ ಮಾಡ್ತದೆ, ನಮ್ಮ ಎಡಭಾಗದ ಬ್ರೈನು ನಮ್ಮ ಬಲಭಾಗವನ್ನು ಕಂಟ್ರೋಲ್ ಮಾಡ್ತದೆ. Because ಇವೆರಡೂ ಏನಾಗ್ಬಿಟ್ಟದವು, ಹಿಂಭಾಗದಲ್ಲಿ ಎರಡು ಕ್ರಾಸ್ ಆಗಿಬಿಟ್ಟದವು, ಕ್ರಾಸ್ ಕನೆಕ್ಟ್ ಆಗಿಬಿಟ್ಟವು. ಸೊ ಎರಡೂ ಕೂಡಿ ಆಗ್ಬಿಟ್ಟವು. ಸೊ ನೀವು ಯಾರ ಒಂದು ಕೆಲಸ ಮಾಡ್ಬೋದು, ನೀವು ಸಂಪೂರ್ಣ ಎಚ್ಚರ ಇರ್ಬೋದು, ಇಲ್ಲ ಸಂಪೂರ್ಣ ನಿದ್ದೆ ಆದರೂ ಮಾಡ್ಬೋದು. ಪಕ್ಷಿಗಳದಂಗಲ್ಲ, they have two brains, two two brains ಅಲ್ಲ, ಪಾರ್ಟ್ ಆಫ್ ಟೂ ಬ್ರೈನ್ಸ್. ಒಂದು ಒಂದು ಬ್ರೈನಿನ ಎರಡು ಭಾಗ ಅದಾವು. ಏನು, ಒಂದು ಬಲಭಾಗದ ಬ್ರೈನು, ಒಂದು ಎಡಭಾಗದ brain. They are independent of each other.
ಓ, ನಮ್ಮ ಥರ ಕೂಡಿಲ್ಲ ಅವು.
ಕೂಡಿಲ್ಲ. ಬಲಭಾಗದ ಬ್ರೈನು ಬಲಭಾಗವನ್ನು ಕಂಟ್ರೋಲ್ ಮಾಡ್ತದೆ, ಎಡಭಾಗದ ಬ್ರೈನು ಎಡಭಾಗವನ್ನು ಕಂಟ್ರೋಲ್ ಮಾಡ್ತದೆ. ಕೂಡಿದ್ರು ಕಂಟ್ರೋಲ್ ಮಾತ್ರ ಇದು ಇದು ಸಪ್ರೇಟ್ ಇದೆ, ಇದು ಇದ್ರದ್ದು ಸಪ್ರೇಟ್ ಇದೆ. ಸೊ ಪಕ್ಷಿಗಳು ಹಾರಾಕತ್ತಿದ್ವಾ, ಆಯಾಸ ಆತು, ನಿದ್ದೆ ಬಂತ, ಭಾಳ ತಲೆ ಕೆಡಿಸ್ಕೊಳಂಗಿಲ್ಲ. Switch off the left brain, go on right part. ಅರ್ಧ ಭಾಗವನ್ನು ನಿದ್ರೆ ಮಾಡ್ತಾ ಅರ್ಧ ಭಾಗವನ್ನು ಏನಪ್ಪ ಅಂತ ಹಾರ್ಕೊಂಡು ಬರ್ತಾವೆ. ಇದಕ್ಕೆ ರೆಸ್ಟ್ ಸಿಗ್ತಾ, switch on it, switch off the right part, go by left part. So ಇದಕ್ಕೆ ನೀವು ಸೈನ್ಸ್ ಏನು ಹೇಳ್ತದ, ಹೆಮಿಸೆರಸ್ ಸೆರೆಬ್ರಲ್ ಸ್ಲೀಪ್, ಅರೆ ನಿದ್ರಾವಸ್ಥೆ.
ಓಕೆ.
ಸೊ ಪಕ್ಷಿಗಳು ಏನಪ್ಪ ಅಂತಂದ್ರೆ ಹಾರ್ಕೊಂತ ಇದ್ದಾಗೂ ಅರೆ ನಿದ್ರಾವಸ್ಥೆಯೊಳಗೆ ಅರ್ಧ ಬಾಡಿಗೆ ರೆಸ್ಟ್ ಕೊಡ್ತಾ ಅರ್ಧ ಬಾಡಿಗೆ ಎಚ್ಚರ ಇಟ್ಕೊಂಡು ಬರುವಂಥ ಅದ್ಭುತ ಶಕ್ತಿ ಪಕ್ಷಿಗಳು ಕೊಟ್ಟವು.
ನಿಮ್ಮ ಪ್ರಶ್ನೆ ಬರ್ತದೆ ಮತ್ತೆ, ಸರ್ ಆಯಾಸ ಆಗೋದಿಲ್ಲನ್ರಿ?
ಅಮೇಜ್
ಆಯಾಸ ಯಾರಿಗೆ? ನಾವ್ಯಾರು ಗಾಳಿ ಒತ್ತಡದಲ್ಲಿರ್ತೀವಿ ಅವ್ರಿಗೆ. They fly in the height of nearly thirty to thirty two thousand feet. ನಾ ಹೇಳಿದ್ನಲ್ಲ ಆಗಲೇ, ಹಿಮಾಲಯದ ತಲೆ ಮೇಲೆ ಹಾರಿ ಬರುವಂಥ ಏಕೈಕ ಪಕ್ಷಿ ಬಾರ್ ಹೆಡೆಡ್ ಗೀಸ್. ಅವು ಎಷ್ಟೆಷ್ಟು ಭೂಮಿಯಿಂದ ದೂರ ಹೊಕ್ಕೋ ಅಷ್ಟಷ್ಟು ಅವುಗಳ ಬಾಡಿ ವೇಟ್ ಲೈಟ್ ಆಗ್ತದೆ, ಆಯಾಸ ಕಡಿಮೆ ಆಗ್ತಾವೆ, ಗಾಳಿ ಒತ್ತಡದಿಂದ ದೂರ ಆಗ್ತಾವೆ. ಅವು ಇನ್ನೂ ಅಷ್ಟೇ ಮಾಡೋದಿಲ್ಲ sir. They come in the form of V shape, ವಿ ಆಕೃತಿ ಒಳಗೆ ಬರ್ತಾವೆ.
ಅಂದರೆ ಓಕೆ.
ಸೊ ಅವು ಗ್ರೂಪ್ ಮಾಡ್ಕೊಂಡಿರ್ತಾವೆ.
ಓ ಹಿಂಗೆ.
ಹಾಂ, ವಿ ಆಕೃತಿ. ವಿ ಆಕೃತಿ ಅಂದ್ರೆ ಗ್ರೂಪ್ ಇರ್ತದೆ ಅಂತ ತಿಕ್ಕೋರಿ. ನೀವು ಗ್ರೂಪ್ ಲೀಡರ್, ನೀವೆಲ್ಲ ನಮ್ಗೆ ಹೇಳ್ತೀರಿ, ನೀವ್ಯಾರೂ ತಲೆ ಕೆಡಿಸ್ಕೋಬೇಡ್ರಿ, ನಾನು ನಾನು ಹಿಂದೆ ಬಂದುಬಿಟ್ರೆ ನಾ ತೊಗೋತೀನಿ, ರೆಕ್ಕಿ ಬಡಿಯೋ ಜವಾಬ್ದಾರಿ ನೀವು ತೊಗೋತೀರಿ. ನಿಮ್ಮ ಅಕ್ಕಪಕ್ಕ ಇಬ್ಬರು, ಅವ್ರ ಹಿಂದೆ ಅಕ್ಕಪಕ್ಕ ಇಬ್ಬರು, ಅವ್ರ ಹಿಂದೆ ಅಕ್ಕಪಕ್ಕ ಇಬ್ಬರು, ಒಂದೇ ಪಕ್ಷ ಇಲ್ಲದ ಅಕ್ಕಪಕ್ಕ ಇಬ್ಬರು, ಅಕ್ಕಪಕ್ಕ ಇಬ್ಬರು, ಹಿಂಗೆ ವೈಡ್ ಹಾಕೊಂತ ಹೋಗ್ತದೆ. ಸೊ ಹಿಂಗಾದಾಗ ಈ ಒಂದೇ ಪಕ್ಷಿ ಏನು ಗಾಳಿ ಬಡಿತದಲ್ಲ ಸರ್, ಬಡಿದ ತಕ್ಷಣ ಅದೇನು ಗಾಳಿ ಏರ್ ಕರೆಂಟ್ ಹಿಂದೆ ಹೋಗ್ತದಲ್ಲ, ಆ ಹಿಂದಿನ ಪಕ್ಷಿ ರೆಕ್ಕೆ ಬಿಡೋದಿಲ್ಲ. ಜಸ್ಟ್ ಆ ಏರ್ ಕರೆಂಟಿಗೆ ಏನಪ್ಪ ಅಂತಂದ್ರೆ ನಮ್ಮ ಬಾಡಿ ಹೋಗ್ತದೆ, ಬಾಡಿ ಕೊಡ್ತದೆ.
ಓ ಓಕೆ ಓಕೆ ಹಾಂ ಹಾಂ
ಆ ಗಾಳಿ ಮತ್ತೆ ಹಿಂದೆ ಹೋಗ್ತದೆ, ಅದ್ರ ಹಿಂದೆ ಇನ್ನೊಂದು ಎರಡು ಪೇರ್ ನಿಂತಿರ್ತದೆ.
ಓಕೆ ಓಕೆ ಹಾಂ
ಸೊ ಹಿಂಗೆ ಒಂದೇ ಪಕ್ಷಿ ಏನದ ರೆಕ್ಕಿ ಬಡ್ದಿರ್ತದಲ್ಲ, ಆ ಬಡ್ದಂಥ ರೆಕ್ಕೆ ಎಣ್ಣೆ ಅದನ್ನೇ ಏನಪ್ಪ ಅಂತಂದ್ರೆ ಸರಾಗ ಮಾಡಿಕೊಂಡು ಸ್ಪೀಡು ವೆಲಾಸಿಟಿ ಕನ್ವರ್ಟ್ ಮಾಡಿಕೊಂಡು ಅದರ ಶಕ್ತಿಯ ಮೂಲಕ ಅವೇನು ಹಿಂದಿನ ಒಂದು ಪಕ್ಷಿಗಳು ಬರ್ತಾವಲ್ಲ, ಅದಕ್ಕೆ ನೀವೇನಂದ್ರಿ ನಮ್ಮದು ಏರೋಡೈನಮಿಕ್ಸ್ ಅಂತ ಹೇಳಿ.
ಕರೆಕ್ಟು. ನಮ್ಮ ವಿಮಾನ ಕೂಡ ಹಾಗೆ ಇದೆ.
ವಿಮಾನ ಕೂಡ ಸಹಿತ ಅದೇ ಆಕೃತಿ ಇದೆ. ಇನ್ನೂವರೆಗೂ ವಿಮಾನದ ಆಕೃತಿ ಚೇಂಜ್ ಮಾಡೋಕ್ಕಾಗಿಲ್ಲ ನಿಮ್ಗೆ. ಸೊ ಇದನ್ನೆಲ್ಲ ಯಾರಿಂದ ಕಲಿತೀವಿ ಸರ್?
ಹ್ಞೂ ಹ್ಞೂ ಹ್ಞೂ
ನಮ್ಮ ಪಕ್ಷಿ ಸಂಕುಲದಿಂದ ತಾನೆ.
ಎಸ್ ಎಸ್ ಸೊ ಪಕ್ಷಿಗಳು ನಾವು ಯಾವಾಗಲೂ ನೋಡಿದಾಗಲೂ ಕೂಡ ಇದೇ ಆಕಾರದಲ್ಲಿ ಹಿಂಗೇ ಬರ್ತಿರ್ತಾವು, ವಿ ಆಕೃತಿ ಒಳಗಡೆ ಬರ್ತಿರ್ತಾವ migrate.
ವಿ ಆಕೃತಿಯೊಳಗೆ ಬರುತ್ತೆ ಬರ್ತಿರ್ತಾವೆ. ಯಾವ migratory birds, not local.
ಹಾಂ
Long long journey ಒಳಗೆ ಹೋಗ್ಬೇಕಾರೆ ತಿಂಗಳಾನ್ಗಟ್ಲೆ ಹಾರ್ಬೇಕಲ್ಲ ಸರ್. ಸೊ ಅವಾಗ ಇದರ ಹೆಲ್ಪ್ ತೊಗೋತಾವೆ, ಈ ಆಕೃತಿಯ ಹೆಲ್ಪ್ ತೊಗೋತಾವೆ.
ಹ್ಞೂ ಹ್ಞೂ ಅವು ಎದಕ್ಕೆ ಬರ್ತಾವು ಮತ್ತು ಎದಕ್ಕೆ ಹೋಗ್ತಾವು? ಫೈನಲ್
ಹಾಂ, ಓಕೆ. ಈ ಪ್ರಶ್ನೆಗೆ ಈ ಕರೆಕ್ಟ್ ನವಂಬರ್ಗೆ ನಾವು ಬರ್ತೈತೆ ಅಂತ ಹೇಳಿದ್ನಲ್ಲ ಪಕ್ಷಿಗಳು, ಆ ನವಂಬರ್ನಾಗ ಅಲ್ಲಿ ಎಲ್ಲಿ ಮಂಗೋಲಿಯಾದಲ್ಲಿ ಚಳಿಗಾಲ ಆರಂಭ ಆಗ್ತದೆ ಸರ್.
ಮಂಗೋಲಿಯಾ.
ಮತ್ತೆ ಏನಪ್ಪ ಅದ ಹಿಮ ಬೀಳುವಂಥ ಚಳಿ, ಆ ಚಳಿಗೆ ಅವಕ್ಕೆ ಆಹಾರದ ಕೊರತೆ ಮತ್ತು ಇವು they are ಚಳಿ ತಂಪಿನ ವಾತಾವರಣದ ಪಕ್ಷಿಗಳು, ಬಾರ್ನ್ ಬ್ರೆಡ್ ಇದು. ಸೊ ನಮ್ಮ ಈ ಗದಿಗೆ, ನಿಮ್ಮ ಗದಗೆ ಯಾಕೆ ಬರ್ತಾವೆ ಅದು ಭಾಳ ಇಂಪಾರ್ಟೆಂಟ್ ಅಂದ್ರೆ, ನಿಮ್ಮ ಗದಗೆಗೆ ಯಾಕೆ ಬರ್ತಾವೆ ಅಂದ್ರೆ, ನಮ್ಮ ಗದಿನ ಕರೆಕ್ಟ್ ಈ ಟೈಮಿಗೆ ಕಡಲೆ ಹಾಕಿರ್ತೀವಿ ಸರ್ ನಾವು.
ಹ್ಞೂ ಹ್ಞೂ
ಕಡ್ಲಿ ಗಿಡ ಸರ್, ಕಡ್ಲಿ ಗಿಡ.
ಹ್ಞೂ ಹ್ಞೂ ಹ್ಞೂ
ಈ ನಿಮ್ಮ ಬೆಂಗಳೂರು ಭಾಷೆ ಒಳಗೆ ಏನಂತಾರೋ ಗೊತ್ತಿಲ್ಲ ನಂಗೆ.
ಕಡ್ಲಿ ಕಡ್ಲಿ ಗಿಡನೇ ಅಂತಾರೆ. ಕಡ್ಲಿ.
ಕಡ್ಲಿ ಗಿಡ, ಹಾಂ, ಕಡ್ಲಿ ಗಿಡ, ಕಡ್ಲಿ ತಿಂತಾವು,
ಹ್ಞೂ ಹ್ಞೂ ನಮ್ಮ ಬೀದರ್ ಭಾಷೆಯಲ್ಲಿ ಕಡ್ಲಿ ಪಳ್ಳಿ ಅಂತಾರೆ ಅದಕ್ಕೆ.
ಕಡ್ಲಿ ಪಳ್ಳೆ ಅಂತೀರಿ, ನಾವು ಎಳೆ ಕಡ್ಲಿ ಗಿಡ ಅಂತ ಹೇಳ್ತೀವಿ ಧಾರವಾಡದಾಗ.
ಹ್ಞೂ ಎಳೆ ಕಡ್ಲಿ ಗಿಡ.
ಆಮೇಲೆ ಅವು ಕಡ್ಲಿ ಗಿಡ ಬೆಳೆದಿರ್ತೀವಿ ನಾವು, ನೀವು ಅಲ್ಲಿ ನೋಡ್ರಿ. ಅದಾದ ನಂತರ ಗೋಧಿ ಬೆಳೆದಿರ್ತದೆ. ಅದಾದ ನಂತರ ಏನಪ್ಪ ಅಂದ್ರೆ ಭತ್ತ ತಿಂತಾವೆ. ಸೊ ಯಾವಾಗ ಶೇಂಗಾ ಬೆಳೆದಿರ್ತೀವಿ, ಇದೊಂದು ಶೇಂಗಾ ಮತ್ತು ಕಡಲೆ ಇಂಪಾರ್ಟೆಂಟು. ಅವು ಇಲ್ಲ ಅಂದರೆ ಭತ್ತ ಮತ್ತು ಇದ್ರ ಮೇಲೆ ಡಿಪೆಂಡ್ ಹಾಕು. ಅವು ಹೋದ್ವು ಅಂದ್ರೆ ಸರ್ ಒಂದು ಸಾವಿರ ಎರಡು ಸಾವಿರ ಒಂದು ಹೊಲಕ್ಕೆ ಹೋಗ್ಬಿಟ್ರೆ ಒಂದು ರಾತ್ರಿ ಒಳಗೆ ಒಂದು ಎಕರೆ ಹೊಲ ಕಡ್ಲಿ ತಿಂದು ಬಂದ್ಬಿಡ್ತಾವೆ.
ಓಕೆ.
ಹಾಗಾದರೂ ನಮ್ಮ ರೈತ ಒಟ್ಟ ಸಿಟಿಗೆದ್ದಿಲ್ಲ ಸರ್.
ಹ್ಞೂ
ಅವಕ್ಕಾಗಿ ಒಂದು ಸ್ವಲ್ಪ ಸ್ಥಳ ಮೀಸಲಿಟ್ಟಾನ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತ ಏನಾದ್ರು ಅಕಸ್ಮಾತ್ ರೈತನ ಹೊಲ ನಾಶ ಆಗಿದ್ರೆ ಆ ಪಕ್ಷಿಗಳಿಗಾಗಿ ನಾಶ ಆಗಿದ್ರೆ ಅದು ಕಾಂಪನ್ಸೇಷನ್ ಕೊಡುವಂಥನೂ ಕೆಲಸ ಆಗ್ತಾಯಿದೆ.
ಹ್ಞೂ ಹ್ಞೂ
ಅಲ್ಲಿ ರೈತರದ್ದು ಭಾಳ ದೊಡ್ಡ ಕೊಡುಗೆ ಇದೆ ನಮ್ಮ ಊರಿಂದು. ಅದನ್ನು ಆ ಪಕ್ಷಿಗಳಿಗಾಗಿ ತಮ್ಮ ಹೊಲದ ಆಹಾರ ಏನಾದ್ರು ನಾಶ ಆದರೂ ಅದನ್ನು ತಳ್ಕೊಂಡು ಏನಪ್ಪ ಅಂದ್ರೆ ಜೀವನ ನಡೆಸ್ತಾ ಇದ್ದಾರಲ್ಲ, ಸಸ್ಟೈನಬಲ್ ಸುಸ್ಥಿರ ಜೀವನ.
ಹ್ಞೂ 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 Very nice.
That is wonderful model, wonderful model.
ಹ್ಞೂ ಹ್ಞೂ ಹ್ಞೂ.